ಎಲ್ಲರಿಗೂ ನಮಸ್ಕಾರ. Welcome back my YouTube channel. ನಾನು ಧನಿಕಾ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಫಿಶ್ ಸಾಂಬಾರ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಶುಂಠಿ, ಒಂದು ಎರಡರಿಂದ ಮೂರು ಟೊಮೊಟೊನ ಕಟ್ ಮಾಡಿ ಹಾಕಿದ್ದೀನಿ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ ಪುಡಿ, ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಅಚ್ಕಾರದ ಪುಡಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಜಾಸ್ತಿ ಮಸಾಲೆ ಏನು ಯೂಸ್ ಮಾಡ್ದಲೇ ಮಾಡ್ತಿರೋದು. ಮತ್ತು ಇಲ್ಲಿ ಸ್ವಲ್ಪ ಕಾಯನ್ನು ಹಾಕ್ತಿದ್ದೀನಿ, ಮತ್ತು ಒಂದು ಹತ್ತರಿಂದ ಇಪ್ಪತ್ತು ಕಾಳಷ್ಟು ಮೆಂತ್ಯನ ಹುರಿದು ಹಾಕ್ತಿದ್ದೀನಿ. ಅದನ್ನೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸಿ ಮಾಡಿ ಇವಾಗ ಮಸಾಲಾನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ತೊಗೊಂಡು ನಾನಿಲ್ಲಿ ಒಂದು ಕೆ ಜಿಯಷ್ಟು ಮೀನನ್ನ ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ಲಕ್ ಮೀನಿದು. ಈ ಫಿಶ್ ಸಾಂಬಾರನ್ನ ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಏನು ಜಾಸ್ತಿ ಮಸಾಲೆ ಅಥವಾ ಕಾಯಿ ಅಂತೂ ನಾನು ಸ್ವಲ್ಪನೇ ಹಾಕಿರೋದು. ಇದು ಕೆಲವರು ಸ್ವಲ್ಪನೂ ಕಾಯಿ ಹಾಕಲ್ಲ, ಕೆಲವರು ಕಾಯಿ ಹಾಕ್ತಾರೆ. ಆ ಥರ ನಾನು ಸ್ವಲ್ಪ ಅಂದರೆ ಸ್ವಲ್ಪ ಕಾಯಿ ಹಾಕಿ ಮಾಡ್ತಾಯಿರೋದು. ನೋಡಿ, ಇವಾಗ ಫಿಶ್ಗೆ ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ, ಮತ್ತು ನಾನಿಲ್ಲಿ ಹುಣಸೆಹಣ್ಣನ್ನ ಯೂಸ್ ಮಾಡ್ತಾಯಿಲ್ಲ. ಇಲ್ಲಿ ಇವಾಗ ನಾನು ಇದು ದೊಡ್ಲಿಕಾಯಿ ಹುಳಿ ಅಂತ ನಮ್ಮ ಮಲೆನಾಡು ಸೈಡ್ ಸಿಗುತ್ತೆ, ಆ ಹುಳಿನ ಯೂಸ್ ಮಾಡ್ತಿದ್ದೀನಿ. ಈ ಹುಳಿ ಯೂಸ್ ಮಾಡೋದ್ರಿಂದ ತುಂಬಾ ಸಾಂಬಾರು ಟೇಸ್ಟಾಗಿ ಬರುತ್ತೆ. ನೋಡಿ, ಇಷ್ಟನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಫಿಶ್ನ ಮಿಕ್ಸ್ ಮಾಡಿದ್ರೆ ಏನ ಹುಳಿ ಮತ್ತು ಉಪ್ಪು ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತ. ಈ ದೊಡ್ಲಿಕಾಯಿ ಹುಳಿನ ಹೇಗೆ ಮಾಡೋದು ಅಂದರೆ, ದೊಡ್ಲಿಕಾಯಿನ ಚೆನ್ನಾಗಿ ಹಿಂಡಿಬಿಟ್ಟು ಅದರಲ್ಲಿರೋ ಬೀಜನೆಲ್ಲ ತೆಗೆದು ಕಾಯಿಸಿ ಇಟ್ಕೊತಾರೆ. ಇದನ್ನೆಲ್ಲ ಒಂದು ವರ್ಷಗಟ್ಟಲೆ ಇಟ್ಕೋತಾರೆ. ಸಾಮಾನ್ಯವಾಗಿ ವರ್ಷ ಇಟ್ಟರು ಕೂಡ ಕೆಡಲ್ಲ ಅಂತ ಹುಳಿ ಇದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಇವಾಗ ನಾವೇನು ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಇಲ್ಲಿ ಸೇರಿಸ್ತಿದ್ದೀನಿ. ಏನು ರುಬ್ಬಿಟ್ಕೊಂಡಿದ್ವೋ ಆ ಮಸಾಲ ಫುಲ್ ಸೇರಿಸಿ ಇವಾಗ ಮೀನಿಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು ಈ ಥರ. ಇವಾಗ ಇದು ಉಪ್ಪು ಖಾರ ಹುಳಿ ಎಲ್ಲ ನೀಟಾಗಿ ಹೊಂದಿ ಇಟ್ಕೊಂಡಿರುತ್ತೆ. ಇದನ್ನೊಂದು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆನಾದರೂ ನಾವು ಈ ಥರ ಮ್ಯಾರಿನೇಟ್ ಥರ ಮಾಡಿ ಇಟ್ಟಿರಬೇಕಾಗುತ್ತೆ. ಒಂದು ಹಾಫ್ ಆನ್ ಅವರ್ ಆದಮೇಲೆ ಇವಾಗ ಒಂದು ಕಡಾಯಿ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇವಾಗ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಿದ್ದೀನಿ ಇಲ್ಲಿ.
ಇದು ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದು ಗೋಲ್ಡನ್ ಕಲರ್ ಆದಮೇಲೆ ಏನು ನಾವು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ ಫಿಶ್ ಎಲ್ಲ, ಅದನ್ನು ಇದಕ್ಕೆ ಕಡಾಯಿಗೆ ಸೇರಿಸಿ ನೋಡಿ. ಈ ಥರ ಫುಲ್ ಮಸಾಲೆನ ರೆಡಿ ಇದಕ್ಕೆ ಸೇರಿಸ್ಬಿಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಏಕೆಂದರೆ ಫಿಶ್ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷಕ್ಕೆ ಬೆಂದುಬಿಡುತ್ತಲ್ವ, ಆಮೇಲೆ ಮಿಕ್ಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಈ ಥರ ಮಾಡೋದ್ರಿಂದ ಓ ಮಸಾಲೆ ಕುದಿಯೋಷ್ಟೊತ್ತಿಗೆ ಫಿಶ್ ಅಥವಾ ಬೆಂದುಬಿಟ್ಟು ಫುಲ್ಲು ಸಾಫ್ಟಾಗಿ ಅಥವಾ ಫುಲ್ ಜಾಸ್ತಿ ಬೇಯುತ್ತೆ ಆ ಥರ ಅಂತ ಅನ್ಕೋಬೋದು. ಏನೇನೂ ಆಗಲ್ಲ. ನೀವು ಈ ಥರ ಟ್ರೈ ಮಾಡಿ ನೋಡಿ. ಒಂದು ಪೀಸ್ ಕೂಡ ಅಥವಾ ಒಂದು ಇದು ಕೂಡ ಏನೂ ಆಗಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪನೂ ಸಹ ಮೀನು ಕಲಸಿದಂಗೆ ಏನು ಕೂಡ ಆಗೋಲ್ಲ, ತುಂಬಾ ಚೆನ್ನಾಗಿರುತ್ತೆ. ಪೀಸ್ ಹೆಂಗಿರುತ್ತೋ ಅದೇ ಥರ ಇರುತ್ತೆ ನೋಡಿ. ಈ ಥರ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಿಮಗೆ ಎಷ್ಟು ನಿಮಗೆ ನೀರು ಬೇಕೋ ಅಷ್ಟನ್ನ ಇಲ್ಲಿ ಸೇರಿಸ್ಕೊಳ್ಳಿ. ನಿಮಗೆ ತೆಳು ಬೇಕು ಅಂದರೆ ಸ್ವಲ್ಪ ಜಾಸ್ತಿ ನೀರು ಸೇರಿಸ್ಕೊಳ್ಳಿ, ಇಲ್ಲ ನಮಗೆ ತೆಳು ಬೇಡ ಮೀಡಿಯಮಾಗಿ ಬೇಕು ಅಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ನೋಡಿ, ಈ ಥರ ಫುಲ್ ಎಷ್ಟು ಬೇಕಾಗುತ್ತೆ ನೀವು ನೋಡಿಕೊಂಡು ನೀರು ಸೇರಿಸ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಇವಾಗಲೇ ಮಿಕ್ಸ್ ಮಾಡಿದ್ರೆ ಆಮೇಲೆ ನಾವು ಮಿಕ್ಸ್ ಮಾಡೋಕ್ಕೆ ಆಗೋದಿಲ್ಲ ನೀಟಾಗಿ ಬೆಂದಮೇಲೆ. ಹಾಗಾಗಿ ಇವಾಗಲೇ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಆದಮೇಲೆ ಇವಾಗ ನಾವು ಟೇಸ್ಟ್ ನೋಡಿಬಿಟ್ಟು ಉಪ್ಪನ್ನ ಹಾಕೋ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಇಲ್ಲಿ ಸೇರಿಸ್ಕೊಳ್ಳಿ. ನಾನಿಲ್ಲಿ ಮತ್ತೆ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಮತ್ತು ಏನು ನಾವು ಹುಳಿನ ಇಟ್ಕೊಂಡಿದ್ವಲ್ಲ, ನಾನು ಸ್ವಲ್ಪ ಹುಳಿ ಅಲ್ಲಿ ಹಾಕಿದ್ದೆ, ಇನ್ನೊಂದು ಸ್ವಲ್ಪ ಹುಳಿನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಫಿಶ್ ಸಾಂಬಾರು ಅಂದಮೇಲೆ ಹುಳಿ ಸ್ವಲ್ಪ ಜಾಸ್ತಿನೇ ಇರಬೇಕಲ್ವ, ಹಾಗಾಗಿ ಅದರಲ್ಲೂ ಈ ದೊಡ್ಲಿ ಹುಳಿ ಯೂಸ್ ಮಾಡಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರ ಹತ್ರ ಸಿಗೋಲ್ಲ, ಸಿಕ್ಕಿದ್ರೆ ಮಲೆನಾಡು ಸೈಡ್ ಅಂತೂ ತುಂಬ ಇದು, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಇಲ್ಲಿ ನಾನು ಸ್ವಲ್ಪನೂ ಕೂಡ ಹುಣಸೆಹಣ್ಣ ಯೂಸ್ ಮಾಡ್ತಿಲ್ಲ ಅಥವಾ ನಿಂಬೆಹಣ್ಣು ಕೂಡ ಯೂಸ್ ಮಾಡ್ತಿಲ್ಲ, ಬರೀ ದೊಡ್ಲಿಕಾಯಿ ಹುಳಿನೇ ಯೂಸ್ ಮಾಡ್ತಿದ್ದೀನಿ. ಇದನ್ನು ನಮ್ಮ ಅಕ್ಕ ಕಟ್ ಕಳಿಸಿದ್ಲು, ಅವ್ರ ಸೈಡಂತೂ ತುಂಬ ಇದು ಮಾಡ್ತಾರೆ ಹುಳಿಯನ್ನು. ಇವಾಗ ಒಂದು ಮುಚ್ಚಳ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಈ ಥರ ಕುದಿಸಿದ್ರೆ ಆಯಿತು. ನೋಡಿ, ಇಷ್ಟು ಕುದಿ ಬಂದರೆ ಆಯಿತು, ಮೀನು ಸಾಂಬಾರು ರೆಡಿಯಾಗಿ ಹೋಗುತ್ತೆ. ಇದ್ರ ಮೇಲೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಫಿಶ್ ಸಾಂಬಾರು ರೆಡಿಯಾಗಿ ಹೋಯಿತು. ಟೇಸ್ಟ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನು ಮಾಡಿದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಅಕಸ್ಮಾತ್ ದೊಡ್ಲಿ ಹುಳಿ ಇಲ್ಲ ಅಂದರೆ ನಿಂಬೆ ಹಣ್ಣಲ್ಲೂ ಕೂಡ ಈ ಥರ ಮಾಡ್ಬೋದು, ಹುಳಿಯನ್ನೆಲ್ಲ ಹಿಂಡ್ಕೊಂಡು ಈ ಥರ ಮಾಡಿ ಮಾಡ್ಬೋದು. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಕಾಯಿ ಆ ಮಸಾಲೆ ಏನು ಹಾಕಬೇಡಿ, ಇದೇ ಥರ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ, ರೊಟ್ಟಿಗೆ, ರೈಸಿಗೆ ಎಲ್ಲ ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಅದರಲ್ಲೂ ಫಿಶ್ ಸಾಂಬಾರೆಲ್ಲ ಬಿಸಿ ಇರೋದಕ್ಕಿಂತ ಆರಿದ ಮೇಲೆ ತಿಂದ್ರೇ ಚೆಂದ ಅಲ್ವಾ? ನೋಡಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡಿ. Thank you for watching. ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ.